ನಮಸ್ಕಾರ ಗೆಳೆಯರೇ, ತೇಜಸ್ ವಿಮಾನಗಳ ವಿತರಣೆಯಲ್ಲಿನ ವಿಳಂಬ ಒಂದು ದೊಡ್ಡ ಸಮಸ್ಯೆಯಾಗಿತ್ತು. ಆದರೆ ಈಗ ಬಂದಿರುವ ಸುದ್ದಿ ಅಂದರೆ ಇದೇ ತಿಂಗಳು Hindustan Aeronautics Limited H A L ತನ್ನ ನಾಸಿಕ ಘಟಕದಿಂದ ಮೊದಲ L C A Tejas M K one A fighter jet ಅನ್ನ ಭಾರತೀಯ ವಾಯುಪಡೆಗೆ ಹಸ್ತಾಂತರಿಸಲು ಸಿದ್ಧವಾಗಿದೆ. ಇದು ಭಾರತದ ಸ್ವದೇಶಿ ರಕ್ಷಣಾ ಕಾರ್ಯಕ್ರಮದ ಒಂದು ದೊಡ್ಡ ಹೆಜ್ಜೆಯಾಗಿದ್ದು ಭಾರತೀಯ ವಾಯುಪಡೆಯ ಶಕ್ತಿಯನ್ನ ಹೆಚ್ಚಿಸಲಿದೆ. HAL ಘೋಷಿಸಿರುವಂತೆ ಅದರ ಹೊಸ ನಾಸಿಕ ಉತ್ಪಾದನಾ ಘಟಕದಿಂದ ಜುಲೈ ಅಂತ್ಯದ ವೇಳೆಗೆ ಮೊದಲ L C A Tejas M K one A ವಿಮಾನ ಸಿದ್ಧವಾಗಲಿದೆ. ಟೈಮ್ಸ್ ಆಫ್ ಇಂಡಿಯಾಗೆ ನೀಡಿದ ಸಂದರ್ಶನದಲ್ಲಿ HAL ನ ಚೇರ್ಮನ್ ಮತ್ತು ಮ್ಯಾನೇಜಿಂಗ್ ಡೈರೆಕ್ಟರ್ ಡಿ ಕೆ ಸುನಿಲ್ ಅವರು ಆಗಸ್ಟ್ ಆರಂಭದಲ್ಲಿ ಈ ವಿಮಾನದಲ್ಲಿ ಸ್ವದೇಶಿ ಅಸ್ತ್ರ ಏರ್ ಟು ಏರ್ ಕ್ಷಿಪಣಿಯ ಸಂಯೋಜನೆ ಮತ್ತು ಪರೀಕ್ಷಾರ್ಥ ಫೈರಿಂಗ್ಗೆ ಯೋಜಿಸಲಾಗಿದೆ ಅಂತ ತಿಳಿಸಿದ್ದಾರೆ. ಗೆಳೆಯರೆ, ತೇಜಸ್ ಎಂ ಕೆ ಒನ್ ಎಯ ನಾಸಿಕ್ ರೋಲ್ ಔಟ್ ಅನ್ನ HAL ನ ಉತ್ಪಾದನಾ ಸಾಮರ್ಥ್ಯವನ್ನು ಹೆಚ್ಚಿಸುವ ದೃಷ್ಟಿಯಿಂದ ಒಂದು ದೊಡ್ಡ ಹೆಜ್ಜೆ ಎಂದು ಪರಿಗಣಿಸಲಾಗಿದೆ. ಪ್ರಸ್ತುತ HAL ಬೆಂಗಳೂರಿನಲ್ಲಿ ಎರಡು ಉತ್ಪಾದನಾ ಘಟಕಗಳನ್ನು ನಡೆಸುತ್ತಿದೆ. ಇದರ ಜೊತೆಗೆ ಈಗ ನಾಸಿಕ್ನಲ್ಲಿ ಮೂರನೇ ಘಟಕವನ್ನ ಪ್ರಾರಂಭಿಸಲಾಗಿದೆ. ಈ ನಾಸಿಕ್ ಘಟಕವನ್ನ ವಾರ್ಷಿಕವಾಗಿ ಎಂಟು ವಿಮಾನಗಳನ್ನು ಉತ್ಪಾದಿಸುವ ಸಾಮರ್ಥ್ಯದೊಂದಿಗೆ ವಿನ್ಯಾಸಗೊಳಿಸಲಾಗಿದೆ. ಆದರೂ ಈ ವರ್ಷ ಇಲ್ಲಿಂದ ಮೂರರಿಂದ ನಾಲ್ಕು ತೇಜಸ್ ವಿಮಾನಗಳು ತಯಾರಾಗುವ ನಿರೀಕ್ಷೆ ಇದೆ. ಜಿಇ ಎಂಜಿನ್ಗಳ ಪೂರೈಕೆಯಲ್ಲಿ ವಿಳಂಬವಾಗಿದ್ದರೂ HAL ಉತ್ಪಾದನಾ ಪ್ರಕ್ರಿಯೆಯನ್ನ ಮುಂದುವರಿಸುತ್ತಿದೆ. HAL ಮುಖ್ಯಸ್ಥರ ಪ್ರಕಾರ ಇಲ್ಲಿಯವರೆಗೆ ಆರು ವಿಮಾನಗಳು ನಿರ್ಮಿಸಲ್ಪಟ್ಟಿದ್ದು ಅವು ಹಾರಾಟ ನಡೆಸುತ್ತಿವೆ. ಈ ವರ್ಷ ಒಟ್ಟು ಹನ್ನೆರಡು Tejas M K one A ವಿಮಾನಗಳನ್ನ ತಯಾರಿಸುವ ಯೋಜನೆ ಇದೆ. ಜಿಇ ಈ ವರ್ಷ ಹನ್ನೆರಡು ಎಂಜಿನ್ಗಳನ್ನು ನೀಡುವ ಭರವಸೆ ನೀಡಿದ್ದು, ಇದರಲ್ಲಿ ಎರಡನೇ ಎಂಜಿನ್ ಜುಲೈನಲ್ಲಿ ಸಿಗುವ ನಿರೀಕ್ಷೆ ಇದೆ. ಭಾರತೀಯ ವಾಯುಪಡೆಯ ಕೆಲವು ತಾಂತ್ರಿಕ ಬೇಡಿಕೆಗಳು ಇನ್ನೂ ಪೂರೈಕೆಯಾಗಿಲ್ಲ ಹಾಗೂ ಇದರ ಬಗ್ಗೆ HAL ಮುಖ್ಯಸ್ಥರು ಇವು ಪರಂಪರೆಯ ಸಮಸ್ಯೆಗಳಾಗಿವೆ ಮತ್ತು A D A, D R D ಒನಂತಹ ಅನೇಕ ಪಾಲುದಾರರ ಮೇಲಿನ ಅವಲಂಬನೆಯಿಂದಾಗಿ ಕೆಲವು ವಿಷಯಗಳಲ್ಲಿ ವಿಳಂಬವಾಗಿದೆ. ಆದರೆ ಎಲ್ಲ ಹಂತಗಳಲ್ಲಿ ಅವುಗಳನ್ನು ಪೂರೈಸಲು ಪ್ರಯತ್ನಗಳು ನಡೆಯುತ್ತಿವೆ ಅನ್ನೋದನ್ನ ಹೇಳಿದ್ದಾರೆ. ಈ ವರ್ಷದಲ್ಲಿ ಹನ್ನೆರಡು Tejas M K one A ವಿಮಾನಗಳನ್ನ ನಿಗದಿತ ಸಮಯಕ್ಕೆ ವಾಯುಪಡೆಗೆ ಹಸ್ತಾಂತರಿಸುವುದು HAL ನ ಗುರಿಯಾಗಿದ್ದು, ಮುಂಬರುವ ವರ್ಷಗಳಲ್ಲಿ ಈ ಉತ್ಪಾದನೆಯು ವೇಗವನ್ನ ಪಡೆಯಲಿದೆ. ಪ್ರಸ್ತುತ MiG twenty one, MiG twenty seven ಮತ್ತು ಜಾಗ್ವಾರ್ನಂತಹ ಹಳೆಯ ಜೆಟ್ಗಳು ನಿವೃತ್ತಿಯಾಗ್ತಾ ಇವೆ. Tejas M K one A ಮೂವತ್ತೊಂದು ಸ್ಕ್ವಾಡ್ರನ್ಗಳ ಸಾಮರ್ಥ್ಯವನ್ನ ನಲವತ್ತೆರಡಕ್ಕೆ ಹೆಚ್ಚಿಸಲು ಸಹಾಯ ಮಾಡ್ತದೆ. ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ನ ನಾಸಿಕ್ ಉತ್ಪಾದನಾ ಘಟಕದಿಂದ ಜುಲೈ ಅಂತ್ಯದ ವೇಳೆಗೆ ಮೊದಲ L C A Tejas M K one A ವಿಮಾನ ಸಿದ್ಧವಾಗಲಿದೆ ಹಾಗೂ ಇದು ಭಾರತದ ಸ್ವದೇಶಿ ರಕ್ಷಣಾ ಕಾರ್ಯಕ್ರಮಕ್ಕೆ ಒಂದು ಮೈಲಿಗಲ್ಲು. ಈ ವಿಮಾನಗಳ ಎಂಜಿನ್ಗಳ ವಿಳಂಬವು ಈ ಕಾರ್ಯಕ್ರಮದ ಮೇಲೆ ಪರಿಣಾಮ ಬೀರಿತ್ತು. ಆದರೆ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ನಾಸಿಕ್ ಮತ್ತು ಬೆಂಗಳೂರಿನಲ್ಲಿ ಉತ್ಪಾದನೆಯನ್ನ ಹೆಚ್ಚಿಸಿ ಮತ್ತು ಖಾಸಗಿ ಕಂಪನಿಗಳನ್ನ ಒಳಗೊಂಡಿರುವುದರ ಮೂಲಕ ಇದನ್ನು ಸರಿಪಡಿಸಲು ಯೋಜಿಸಿದೆ.
ಒಟ್ಟಾರೆ ಅತಿ ಶೀಘ್ರದಲ್ಲಿ ಈ ವಿಮಾನಗಳು ನಮ್ಮ ಗಡಿಗಳನ್ನ ರಕ್ಷಿಸಲು ಸಿದ್ಧವಾಗಲಿವೆ. ಸೊ ಗೆಳೆಯರೆ, ತೇಜಸ್ ವಿಮಾನಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.